ನಮಸ್ಕಾರ ಸ್ನೇಹಿತರೆ, ಶತ್ರುವಿನ ಶತ್ರು ಮಿತ್ರ ಅನ್ನೋ ಮಾತಿದೆ. ಸಮಯ ಸಂದರ್ಭಗಳು ಎಂತವರನ್ನು ಉಲ್ಟಾ ಹೊಡೆಯಂಗ್ ಮಾಡ್ಬಿಡುತ್ತೆ. ಅದಕ್ಕೆ ಪ್ರಸಕ್ತ ಉದಾಹರಣೆ ಅಂದ್ರೆ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು ಮತ್ತು ಸನ್ಮಾನ್ಯ ಶ್ರೀ ಅರವಿಂದ್ ಕೇಜ್ರಿವಾಲ್ ಅವರು. ಏನಿದು ವಿಷಯ, ಸಂಪೂರ್ಣ ಡೀಟೇಲ್ಸ್ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಇದಕ್ಕೆ ನೋಡಿ ವಿಪರ್ಯಾಸ ಅನ್ನೋದು. ಡೆಲ್ಲಿಯ ಜನ ವೋಟ್ ಕೊಟ್ಟಿದ್ದು ಭ್ರಷ್ಟಾಚಾರ ಮುಕ್ತ ಆಡಳಿತ ಕೊಡ್ತೀನಿ ಅನ್ನೋ ಆಶ್ವಾಸನೆ ಈತ ಕೊಟ್ಟಿದ್ದಕ್ಕೆ. ಆದ್ರೆ ಈತ ಮಾಡಿದ್ದು ಭ್ರಷ್ಟಾಚಾರ ಮತ್ತು ಅದೇ ಭ್ರಷ್ಟಾಚಾರದಿಂದ ಈಗ ಜೈಲು ಸೇರಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಯಾವಾಗ್ಲೂ ಜನರ ಮುಂದೆ, ಮೀಡಿಯಾದ ಮುಂದೆ ಅಡ್ವರ್ಟೈಸ್ಗಳು ಕೊಟ್ಟು, ಪೇಪರ್ ಅಡ್ವರ್ಟೈಸ್ಗಳು ಕೊಟ್ಟು, ಡಿಜಿಟಲ್ ಅಡ್ವರ್ಟೈಸ್ಗಳು ಕೊಟ್ಟು ತಾನು ಸಾಚ ಅಂತಾನೆ ಪ್ರೂವ್ ಮಾಡ್ತಾ ಬಂದಿದ್ರು ಅರವಿಂದ್ ಕೇಜ್ರಿವಾಲ್. ಬಣ್ಣ ಬಣ್ಣದ ಮಾತುಗಳನ್ನಾಡಿ ಇಷ್ಟು ದಿವಸ ಡೆಲ್ಲಿಯನ್ನು ಆಳ್ತಾ ಇದ್ರು. ಈ ಹಿಂದೆ ಈ ಕೇಜ್ರಿವಾಲ್ ಅವರೇ ಆರೋಪ ಮಾಡ್ತಾ ಇದ್ರು ರಾಜಕಾರಣಿಗಳ ಮೇಲೆ, ಅವರು ಎಲೆಕ್ಷನ್ಗೂ ಮುನ್ನ ಸೈಕಲ್ಗಳಲ್ಲಿ, ಬೈಕ್ಗಳಲ್ಲಿ ಓಡಾಟ ಮಾಡ್ತಾರೆ, ಎಲೆಕ್ಷನ್ ಆದ ಮೇಲೆ, ಅಧಿಕಾರ ಸಿಕ್ಕ ಮೇಲೆ ಮರ್ಸಿಡೆಸ್ ಬೆನ್ಸು, ಆಡಿ ಗಾಡಿಗಳಲ್ಲಿ ಓಡಾಟ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಅಣಿಮುತ್ತುಗಳು ಬಂದಿದ್ದು ಅರವಿಂದ್ ಕೇಜ್ರಿವಾಲ್ ಅವರ ಬಾಯಿಂದ. ಸ್ನೇಹಿತರೆ, ಇದೇ ಅರವಿಂದ್ ಕೇಜ್ರಿವಾಲ್ ಅವರು ರಾಹುಲ್ ಗಾಂಧಿ ಅವರ ವಿರುದ್ಧ, ಸೋನಿಯಾ ಗಾಂಧಿ, ಶರದ್ ಪವಾರ್, ಲಾಲು ಪ್ರಸಾದ್ ಯಾದವ್ ಯಾರನ್ನೂ ಬಿಡದೆ ಲೀಸ್ಟ್ ಮಾಡಿ ಹೆಸರು ಹೇಳಿ ಬೈದಿದ್ರು, ಇವರೆಲ್ಲ ಭ್ರಷ್ಟಾಚಾರ ಮಾಡ್ತಾರೆ, ಇವ್ರು ಯಾರಿಗೂ ಮತ ಕೊಡಬೇಡಿ ಅಂತ. ಆದ್ರೆ ಈ ಸವ್ಯಸಾಚಿ ಮಾಡಿದ್ದೇನೀಗ ಸ್ನೇಹಿತರೆ, ಹೇಳೋದಕ್ಕೂ ನಾಚಿಕೆ ಆಗುತ್ತೆ. ಇವರು ಒಳಗೋಗಿರೋ ಕೇಸು ಲಿಕ್ಕರ್ ಮಾಫಿಯಾದ್ದು. ಅಬಕಾರಿ ನೀತಿಯಲ್ಲಿ ಮಾಡಲಾಗಿರ್ತಕ್ಕಂಥ ಬದಲಾವಣೆಗಳಿಂದಾಗಿ ಲಂಚ ಹೊಡೆದು ಪಕ್ಷ ಕಟ್ಟಬೇಕು ಅಂತ ಹೊರಟಿದ್ರು ಅರವಿಂದ್ ಕೇಜ್ರಿವಾಲ್. ಯಾಕೆಂದ್ರೆ ಅರವಿಂದ್ ಕೇಜ್ರಿವಾಲ್ ರವರಿಗೆ ಇದ್ದ ಆಸೆ, ಕನಸು ಚಿಕ್ಕದಲ್ಲ, ಅದು ಬಹುದೊಡ್ಡ ಕನಸು. ಭಾರತದ ಪ್ರಧಾನಿ ಆಗಬೇಕು ಅನ್ನೋ ಕನಸು. ಅವರದ್ದೇ ಆಡಳಿತ ಇರೋ ಪಂಜಾಬ್ನಲ್ಲಿ ಖಲಿಸ್ತಾನಿಗಳ ಪರ ಮಾತಾಡೋ ಅರವಿಂದ್ ಕೇಜ್ರಿವಾಲ್ ಮನಸ್ಥಿತಿನ ನೀವೇ ಅರ್ಥ ಮಾಡ್ಕೊಳ್ಳಿ. ಇಂಥವ್ರು ಏನಾದ್ರೂ ದೇಶದ ಪ್ರಧಾನಿ ಆದ್ರೆ ಮತ್ತೊಮ್ಮೆ ದೇಶ ವಿಭಜನೆ ಆಗೋದು ಗ್ಯಾರಂಟಿ. ಈಗಿನ ಪರಿಸ್ಥಿತಿನಲ್ಲಿ ಕೇಜ್ರಿವಾಲ್ 8ರಿಂದ 10 ದಿವಸ ಅಂತೂ ಜೈಲಿಂದ ಹೊರಗೆ ಬರೋ ಸಾಧ್ಯತೆ ಇಲ್ಲ. ಸ್ನೇಹಿತರೆ, ನೀವೇ ಯೋಚನೆ ಮಾಡಿ, ಒಬ್ಬ ಸಿಟ್ಟಿಂಗ್ CM ನ ಅರೆಸ್ಟ್ ಮಾಡಬೇಕು ಅಂದ್ರೆ ಅವರ ಬಳಿ ಇನ್ನೆಷ್ಟು ಸಾಕ್ಷ್ಯಾಧಾರ ಇರಬೇಕು? ಎಲ್ಲ ಸಾಕ್ಷ್ಯಾಧಾರಗಳನ್ನು ಇಟ್ಕೊಂಡೆ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ಡೈರೆಕ್ಟ್ ಆಗಿ ಕೇಜ್ರಿವಾಲ್ ರನ್ನು ರಾತ್ರೋರಾತ್ರಿ ಎತ್ತಾಕೊಂಡೋಗಿರೋದು. ಇಡಿ ಅವರು ಹೇಳ್ತಾ ಇರೋದು ಕೇಜ್ರಿವಾಲ್ ಅವರೇ ಇಡೀ ಪ್ರಕರಣದ ಕಿಂಗ್ ಪಿನ್ ಅಂತ. ಅಂದ್ರೆ ಪ್ರಮುಖ ಪಾತ್ರಧಾರಿ, ಪ್ರಮುಖ ಸೂತ್ರಧಾರಿ ಈ ಲಿಕ್ಕರ್ ಹಗರಣದ್ದು, ಇಡೀ ಪ್ರಕರಣದ್ದು ಸಂಬಂಧಪಟ್ಟಂತೆ ಅದು ಕೇಜ್ರಿವಾಲ್. ವಿಪರ್ಯಾಸ ಏನು ಅಂದ್ರೆ, ಇಂತಹ ಲಿಕ್ಕರ್ ಕಾನೂನು ಮಾಡಿರೋದ್ರಿಂದ ಒಳಗೋದಂತ ಕೇಜ್ರಿವಾಲ್ ರ ಬೆನ್ನಿಗೆ ಈಗ ಕಾಂಗ್ರೆಸ್ ನಿಂತಿದೆ. ಇದೇ ಕೇಜ್ರಿವಾಲ್ ಅವರು ಈ ಹಿಂದೆ ಡೆಲ್ಲಿನಲ್ಲಿ ನಿಂತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರ ಹೆಸರು ಹೇಳಿ ಇವರ ಮೇಲೆ ತನಿಖೆ ಮಾಡಿ ಇಡಿ ಅವರು, IT ಅವರು ಅಂತೆಲ್ಲ ಅಬ್ಬರಿಸಿದ್ರು. ಅದನ್ನೆಲ್ಲ ಈಗ ಕಾಂಗ್ರೆಸ್ ಮರೆತು ಒಂದಾಗಿದೆ.
ಮೊನ್ನೆ ಮೊನ್ನೆ ತನಕ ಡೆಲ್ಲಿನಲ್ಲಿ ಸೀಟ್ ಹಂಚಿಕೆ ಮಾಡ್ಕೋಬೇಕಾದ್ರೆ ಕಿತ್ತಾಡ್ಕೊಂಡಿದ್ರು. ಈಗ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಕೇಜ್ರಿವಾಲ್ ಜೊತೆಗೆ ನಾವಿದ್ದೇವೆ, ಅವರಿಗೆ ಬೇಕಾದ ಎಲ್ಲ ಕಾನೂನು ಸಹಕಾರಗಳನ್ನು ಮಾಡ್ತೇವೆ, ಅವರ ಮನೆಗೂ ಸಹ ಹೋಗಿ ಸಮಾಧಾನ ಪಡಿಸ್ತೇವೆ ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಯಾವಾಗ ಕೇಜ್ರಿವಾಲ್ ಅವರ ಅರೆಸ್ಟ್ ಆಗುತ್ತೋ ಈ ಕಡೆ ರಾಹುಲ್ ಗಾಂಧಿ ಸಹ ಒಂದು ಟ್ವೀಟ್ ಮಾಡ್ತಾರೆ. ಆ ಟ್ವೀಟ್ ಹೆಂಗಿದೆ ನೋಡಿ. ಭಯಭೀತರಾದ ಸರ್ವಾಧಿಕಾರಿ ಪ್ರಜಾಪ್ರಭುತ್ವದ ಕಗ್ಗೊಲೆಗೆ ಮುಂದಾಗಿದ್ದಾರೆ. ಮಾಧ್ಯಮ ಮತ್ತಿತರ ಸಂಸ್ಥೆಗಳನ್ನು ತನ್ನ ವಶಕ್ಕೆ ತೆಗೆದುಕೊಂಡು ರಾಜಕೀಯ ಪಕ್ಷಗಳನ್ನು ಒಡೆಯುವುದು, ಕಂಪನಿಗಳನ್ನು ವಶಪಡಿಸಿಕೊಳ್ಳುವುದು, ಪ್ರಮುಖ ವಿರೋಧ ಪಕ್ಷಗಳ ಖಾತೆಗಳನ್ನು ಸೀಸ್ ಮಾಡೋದು, ಮಾಧ್ಯಮ ಸೇರಿದಂತೆ ಎಲ್ಲಾ ಕಂಪನಿಗಳನ್ನು ತನ್ನ ಹತೋಟಿಗೆ ತೆಗೆದುಕೊಳ್ಳೋದು, ಪ್ರಮುಖ ವಿರೋಧ ಪಕ್ಷಗಳ ಹಣಕಾಸಿನ ಮೂಲನ ಸೀಸ್ ಮಾಡೋದು. ಇಷ್ಟು ಮಾಡಿದ್ರೂ ಸಾಕಾಗ್ಲಿಲ್ಲ ಅನ್ಸಿ ಈಗ ಒಬ್ಬ ಜನರಿಂದಲೇ ಚುನಾಯಿತರಾದಂತ ಮುಖ್ಯಮಂತ್ರಿಗಳನ್ನು ಬಂಧನ ಮಾಡಿದ್ದಾರೆ. ಇದಕ್ಕೆಲ್ಲ ಭಾರತದ ಜನ ತಕ್ಕ ಪ್ರತ್ಯುತ್ತರ ನೀಡುತ್ತಾರೆ ಅಂತೇಳಿ ರಾಹುಲ್ ಗಾಂಧಿ ಅವರು ಅರವಿಂದ್ ಕೇಜ್ರಿವಾಲ್ ಪರ ಬ್ಯಾಟಿಂಗ್ ಮಾಡಿ ಟ್ವೀಟ್ ಮಾಡಿದ್ದಾರೆ. ಅವರ ಮೇಲೆ IT ದಾಳಿ ಮಾಡಿ, ಇವರ ಮೇಲೆ ಇಡಿ ದಾಳಿ ಮಾಡಿ ಅಂತೆಲ್ಲ ಈ ಹಿಂದೆ ಹೇಳ್ತಾ ಇದ್ದ ಕೇಜ್ರಿವಾಲ್ ಅವರು ತಮ್ಮ ಬುಡಕ್ಕೆ ಈಗ ಬಂದಾಗ IT ಮತ್ತು ಇಡಿ ಅವರು ಕಣ್ಣು ಮುಚ್ಚಿಕೊಂಡು ಕೂರ್ಬೇಕಿತ್ತು ಪಾಪ. ಸ್ನೇಹಿತರೆ, ಮುಖ್ಯಮಂತ್ರಿ ಆದವರು ಜನರ ಸೇವೆ ಮಾಡಬೇಕು, ಜನರ ದುಡ್ಡನ್ನು ಲೂಟಿ ಹೊಡೆಯೋದಲ್ಲ. ಲೋಕಪಾಲ್ ಕಾನೂನನ್ನು ಜಾರಿಗೆ ತರ್ತೀವಿ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿ ಅಣ್ಣಾ ಹಜಾರೆ ಅವರ ಹೋರಾಟದಲ್ಲಿ ವೇದಿಕೆ ಹಂಚಿಕೊಂಡು ಅಧಿಕಾರಕ್ಕೆ ಬಂದಂತ ಕೇಜ್ರಿವಾಲ್ ಅವರು ಈಗ ಮಾಡ್ತಾ ಇರೋದು ಸಂಪೂರ್ಣ ತದ್ವಿರುದ್ಧ. ಇಷ್ಟು ದಿವಸ ಸೈಲೆಂಟ್ ಆಗಿದ್ದ ಅಣ್ಣಾ ಹಜಾರೆಯವರು ಯಾವಾಗ ಸಿಟ್ಟಿಂಗ್ CM Arvind Kejriwal ಅವರ ಬಂಧನವಾಯ್ತೋ ಮೌನ ಮುರಿದಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅಂತ ವ್ಯಕ್ತಿ ನನ್ನ ಜೊತೆ ಕೆಲಸ ಮಾಡಿದ್ರು, ಲಿಕ್ಕರ್ ವಿರುದ್ಧವಾಗಿ ಅವರು ನಮ್ ಜೊತೆ ಧ್ವನಿ ಎತ್ತಿದ್ರು. ಈಗ ಅದೇ ಲಿಕ್ಕರ್ ಹಗರಣದಲ್ಲಿ ಆತ ಅರೆಸ್ಟ್ ಆಗಿರೋದು ನನಗೆ ಬಹಳ ದುಃಖ ತರ್ತಾ ಇದೆ ಅಂತ ಹೇಳಿ ಅಣ್ಣಾ ಹಜಾರೆಯವರು ಕೇಜ್ರಿವಾಲ್ ವಿರುದ್ಧ ಹರಿಹಾಯ್ದಿದ್ದಾರೆ. ಅಧಿಕಾರದಲ್ಲಿರೋರ್ ಮುಂದೆ ನಾವು ಏನ್ ಮಾಡೋಕ್ಕಾಗುತ್ತೆ ಹೇಳಿ, ಕಾನೂನು ಅದಕ್ಕೆ ತಕ್ಕ ಕ್ರಮ ಕೈಗೊಳ್ಳುತ್ತೆ ಅಂತ ಅಣ್ಣಾ ಹಜಾರೆ ಅವರು ಹೇಳ್ತಾರೆ.
कि अरविंद केजरीवाल जैसे आदमी जो मेरे साथ काम करता था, और शराब के बारे में हम लोग आवाज उठाया था, आज वो शराब नीति बना रहा है, जिसका मुझे दुख हुआ। लेकिन करेगा क्या, सत्ता के सामने कुछ नहीं कर सकता। आखिर उसको जो अरेस्ट किया गया, अटक हुआ, वो उनकी कृति से हुआ। हम ये बातें नहीं करते तो अटक होने का कोई संभव नहीं था।
तो जो अटक हुआ है अभी कानून के तौर पर जो होगा वो होगा, वो सरकार देखेगी।
ಸ್ನೇಹಿತರೆ, ಈಗ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ನವರು ಕೇಜ್ರಿವಾಲ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಭ್ರಷ್ಟಾಚಾರಕ್ಕೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರು ಅನ್ಕೊಂಡಿರ್ಬೋದು, ನಾನೀಗ ಕೇಜ್ರಿವಾಲ್ಗೆ ಸಪೋರ್ಟ್ ಮಾಡೋದ್ರಿಂದ ವೋಟ್ಗಳು ಬರುತ್ತೆ ಅಂತ. ಅದು ಅವರ ಶುದ್ಧ ತಪ್ಪು ಕಲ್ಪನೆ. ಜನ ಮೂರ್ಖರಲ್ಲ, ಜನರಿಗೆ ಎಲ್ಲವೂ ಅರ್ಥ ಆಗತ್ತೆ. ಸ್ನೇಹಿತರೆ, ಶರಾಬು, ಸೇಂದಿ, ಸಾರಾಯಿಯಿಂದ ಅನೇಕ ಹೆಣ್ಣು ಮಕ್ಕಳ ಮಾಂಗಲ್ಯನೇ ಕಳಚಿ ಬಿದ್ದಿದೆ, ಅವರ ಮನೆನೇ ಬೀದಿಗೆ ಬಿದ್ದಿದೆ. ಮಕ್ಕಳಿಗೆ ಸರಿಯಾದ ಶಿಕ್ಷಣ ಕೊಡೋಕಾಗ್ತಾ ಇಲ್ಲ, ಹೊತ್ತಿಗೆ ಸರಿಯಾಗಿ ಊಟ ಹಾಕೋಕಾಗ್ತಾ ಇಲ್ಲ. ಸಣ್ಣ ಮಕ್ಕಳಿಗೂ ಗೊತ್ತಾಗುತ್ತೆ ಸಾರಾಯಿ ಸೇಂದಿ ಆರೋಗ್ಯಕ್ಕೆ ಹಾನಿಕರ ಅಂತ. ಅಂತಹ ಸಾರಾಯಿ ಸೇಂದಿಯನ್ನೇ ಪ್ರಮೋಟ್ ಮಾಡ್ತಾ ಇದ್ದಂತಹ ಕೇಜ್ರಿವಾಲ್ ಸರ್ಕಾರ ಈಗ ಕಾನೂನಿನ ಕುಣಿಕೆಯನ್ನು ಎದುರಿಸ್ತಾ ಇದೆ. ಸ್ನೇಹಿತರೆ, ಅರವಿಂದ್ ಕೇಜ್ರಿವಾಲ್ ವಿರುದ್ಧ ವಿಚಾರಣೆ ನಡೀತಾ ಇದೆ. ಇಡಿ ಅವರು 6 ದಿನಗಳ ಕಾಲ ರಿಮೈಂಡ್ಗೆ ಕೊಡಿ ಅಂತೇಳಿ ಕೋರ್ಟ್ ನಲ್ಲಿ ಮನವಿ ಮಾಡಿದ್ರು. ಈಗ ಕೋರ್ಟ್ ಅದಕ್ಕೆ ಪುರಸ್ಕಾರ ನೀಡಿ ಅವರನ್ನು 7 ದಿನಗಳ ಕಾಲ ಇಡಿ ಅವರ ವಿಚಾರಣೆಗೆ ಒಪ್ಪಿಸಿದೆ. ಇನ್ನು ಕೆಲವೇ ದಿನ ಅಥವಾ ಕೆಲವೇ ಗಂಟೆಗಳಲ್ಲಿ ಡೆಲ್ಲಿಯಲ್ಲಿರೋ ಕೇಜ್ರಿವಾಲ್ ಸರ್ಕಾರ ಉರುಳಿದ್ರು ಯಾವುದೇ ಆಶ್ಚರ್ಯ ಪಡಬೇಕಾಗಿಲ್ಲ. ಹಲವು ಮೂಲಗಳ ಪ್ರಕಾರ ಡೆಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಅವರು ರಾಷ್ಟ್ರಪತಿ ಆಡಳಿತ ನೀಡೋದಕ್ಕೆ ಶಿಫಾರಸು ಮಾಡಲಿದ್ದಾರೆ. ಇದ್ಯಾವುದಕ್ಕೂ ಜಗ್ಗದ ಅರವಿಂದ್ ಕೇಜ್ರಿವಾಲ್ ಅವರು ನಾನು ಡೆಲ್ಲಿನಿಂದಲೇ CM ಆಗಿ ಆಡಳಿತ ನಡೆಸ್ತೀನಿ ಅಂತ ಆಟ ಹಿಡಿದು ಕೂತಿದ್ದಾರೆ. ಸ್ನೇಹಿತರೆ, ಈಗಲೂ ಸಹ ಆಮ್ ಆದ್ಮಿ ಪಕ್ಷದ ನಾಯಕರು ತಮ್ಮ ನಾಯಕರು ತಪ್ಪು ಮಾಡಿದ್ದಾರೆ, ಲಿಕ್ಕರ್ ಸಂಬಂಧ ಕಾನೂನು ರೂಪಿಸುವಲ್ಲಿ ಕೆಲವರ ಫೇವರ್ ಆಗಿ ಕೆಲವರಿಗೆ ಅನುಕೂಲವಾಗುವಂತೆ ಕಾನೂನುಗಳನ್ನು ರೂಪಿಸಲಾಗಿದೆ ಅಂತ ಈಗಲೂ ಒಪ್ಪಿಕೊಳ್ತಾ ಇಲ್ಲ. ಡೆಲ್ಲಿಯ ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರ ತಪ್ಪೇ ಮಾಡಿಲ್ಲ ಅಂದ್ರೆ, ಇದೇ ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ದು ಹಲವಾರು ಖಾತೆಗಳನ್ನು ನಿರ್ವಹಿಸಿದ್ದ ಮನೀಶ್ ಸಿಸೋಡಿಯಾ ಅವರು ವರ್ಷಗಳ ಹಿಂದೆ ಜೈಲಿಗೆ ಹೋಗಿದ್ರು. ಈಗಲೂ ಅವರಿಗೆ ಬೈಲ್ ಸಿಕ್ಕಿಲ್ಲ. ಇದಕ್ಕೆ ಕಾರಣ ಏನು? ಇದೇ ಲಿಕ್ಕರ್ ಕಾನೂನಿಗೆ ಸಂಬಂಧಪಟ್ಟಂತೆ ಹಲವಾರು ತಿಂಗಳುಗಳ ಹಿಂದೆ ಸಂಜಯ್ ಸಿಂಗ್ರನ್ನು ಸಹ ಇಡಿ ಅವರು ಬಂಧನ ಮಾಡಿದ್ರು. ಅವರಿಗೂ ಸಹ ಇನ್ನೂ ಬೈಲ್ ಸಿಕ್ಕಿಲ್ಲ. ಯಾಕೆ ಅಂದ್ರೆ ಅದರಲ್ಲಿ ಭಾಗಿಯಾಗಿದ್ದಾರೆ ಇವರು ಅಂತ ಅರ್ಥ. ಈ ಹಗರಣಕ್ಕೆ ಸಂಬಂಧಪಟ್ಟಂತ ಎಲ್ಲ ದಾಖಲೆಗಳನ್ನು ಇಡಿ ಅವರು ಕೋರ್ಟ್ಗೆ ಒದಗಿಸಿದ್ದಾರೆ. ಹಾಗಾಗಿ ಅವರೆಲ್ಲರ ಜಾಮೀನನ್ನು ಕೋರ್ಟ್ ನಿರಾಕರಿಸಿದೆ. ಈಗ ಸಿಟ್ಟಿಂಗ್ CM Arvind Kejriwal ಅವರ ಬಂಧನ ಆದ್ರೂ ಸಹ ಇಂಟರ್ಫಿಯರ್ ಮಾಡೋದಕ್ಕೆ ಕೋರ್ಟ್ ನಿರಾಕರಿಸಿದೆ. ಅವರ ಮೇಲೆ ಏನೇನ್ ಅಲಿಗೇಷನ್ಸ್ ಇದಾವೋ ಅವನ್ನೆಲ್ಲ ಎದುರಿಸ್ಲಿ. ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವ ತರ ಕಾನೂನಿನ ಮೂಲಕ ಹೋಗ್ತಾರೋ ಅದೇ ತರ ಕಾನೂನು VVIPಗಳಿಗೂ ಅಪ್ಲೈ ಆಗುತ್ತೆ ಅಂತ ಹೇಳಿ ನಿನ್ನೆ ರಾತ್ರಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅರ್ಜಿ ಹಾಕಿದ್ದಂತಹ ದೊಡ್ಡ ದೊಡ್ಡ ವಕೀಲರಿಗೆ ಹೇಳಿ ಕಳಿಸಿದೆ, ನಾವು ಯಾವುದೇ ಅರ್ಜೆಂಟ್ ಬೇಸಿಸ್ ಮೇಲೆ ನಿಮ್ಮ ಅರ್ಜಿಗಳನ್ನು ಪುರಸ್ಕರಿಸೋದಿಲ್ಲ.
ಸಾಮಾನ್ಯರಿಗೆ ಅಪ್ಲೈ ಆಗ್ತಕ್ಕಂತ ಎಲ್ಲ ನಿಯಮಗಳು ಅವರಿಗೂ ಅಪ್ಲೈ ಆಗುತ್ತೆ. ಅದೇ ರೀತಿ ವಿಚಾರಣೆ ನಡೀಬೇಕು ಅಂತ ಸುಪ್ರೀಂ ಕೋರ್ಟ್ ತಪರಾಕಿ ಹಾಕಿದೆ ಆಮ್ ಆದ್ಮಿ ಪಾರ್ಟಿಯ ವಕೀಲರಿಗೆ. ಕೇಜ್ರಿವಾಲ್ ಅವರಿಗೆ ನಾನು ಅರೆಸ್ಟ್ ಆಗ್ತೀನಿ ಅಂತ ಈ ಮುಂಚೆನೆ ಗೊತ್ತಿತ್ತು. ಹಾಗಾಗಿ ಅವರು ಎಲ್ಲ ತಯಾರಿಯನ್ನು ಮಾಡಿದ್ದಾರೆ, ಯಾರು CM ಆಗಬೇಕು ಅಂತ. ಇದರಲ್ಲಿ ಅಚ್ಚರಿ ಏನಿಲ್ಲ ಸ್ನೇಹಿತರೆ. ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ರನ್ನು CM ಮಾಡೋದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದಾರೆ. ಇನ್ನಷ್ಟೇ ಅನೌನ್ಸ್ ಆಗುವುದು ಬಾಕಿ ಇದೆ. ಸ್ನೇಹಿತರೆ, ಇಷ್ಟೆಲ್ಲ ಬೆಳವಣಿಗೆಗಳಾದ್ರೂ ಕೂಡ ಕೇಜ್ರಿವಾಲ್ ಅವರು ನಾನೇನು ತಪ್ಪೇ ಮಾಡೇ ಇಲ್ಲ, ನಾನು CM ಸ್ಥಾನಕ್ಕೆ ರಾಜೀನಾಮೆ ಕೊಡಲ್ಲ ಅಂತ ಹೇಳಿ ಹಠ ಹಿಡಿದು ಕೂತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ನಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದ.